sullia ದ ಜಾಲ್ಸೂರು ಗ್ರಾಮದ ಬೊಳುಬೈಲಿನಲ್ಲಿ ಕಳೆದ 8 ವರ್ಷಗಳಿಂದ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣದಲ್ಲಿ ಉತ್ತಮ ಸಾಧನೆಯನ್ನ ಮೆರೆದ Peace School Bolubailu Result Islamic School ಹೆಸರಿನ ಮೂಲಕ ಪ್ರಸ್ತುತ 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದೆ. ಪ್ರತಿಷ್ಠಿತ ಕುಟುಂಬದ ಚಾರಿಟಿ ಸಂಸ್ಥೆಯಾಗಿರುವ ಈ ಶಾಲೆಯಲ್ಲಿ ಪ್ರಸ್ತುತ ಸುಮಾರು 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇದೀಗ ಪೀಸ್ ಸ್ಕೂಲ್ ಮಕ್ಕಳ ಸುಂದರ ಭವಿಷ್ಯವನ್ನ ರೂಪಿಸುವ ವಿದ್ಯಾ ಕೇಂದ್ರವಾಗಿ ಬೆಳೆದು ಬರುತ್ತಿದೆ. ನುರಿತ ಶಿಕ್ಷಕರು, ಹವಾ ನಿಯಂತ್ರಿತ ಉತ್ತಮ ತರಗತಿ ಕೊಠಡಿಗಳು, ಕುರಾನ್, ಅರೇಬಿಕ್, ಇಂಗ್ಲಿಷ್, ಕನ್ನಡ, ಹಿಂದಿ ಭಾಷಾ ಕಲಿಕೆಯ ಸೌಲಭ್ಯಗಳು, ಸಮಾಜ, ಗಣಿತ ಪಠ್ಯ ಪುಸ್ತಕಗಳ ಉತ್ತಮ ಕಲಿಕೆಯನ್ನ ನೀಡುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸುವಲ್ಲಿ ಶಿಕ್ಷಕರ ಅವಿರತ ಶ್ರಮ ಮೆಚ್ಚುವಂತದ್ದು. ವಿಶಾಲವಾದ ಆಟದ ಮೈದಾನ, ಪ್ರೇಯರ್ ಗ್ರೌಂಡ್, ಸಿಸಿ ಕ್ಯಾಮೆರಾ ಕಣ್ಗಾವಲು, ಶುದ್ಧ ಕುಡಿಯುವ ನೀರು, ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆ, ವಿಶಾಲವಾದ ಫುಡ್ ಕೋರ್ಟ್, ಉತ್ತಮ ಸಿಬ್ಬಂದಿ ವರ್ಗ, ಸ್ವಚ್ಛ ಸುಂದರ ಪರಿಸರ ಇಲ್ಲಿ ನೀವು ಕಾಣಬಹುದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಪಾಠ ಪುಸ್ತಕಗಳ ಕಲಿಕೆಯೊಂದಿಗೆ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಧಾರ್ಮಿಕ ವಿಧಿವಿಧಾನಗಳ ಬಗ್ಗೆ ಸರ್ವಶಕ್ತನಾದ ಅಲ್ಲಾಹುನ ಮತ್ತು ಅವರ ಪೈಗಂಬರರ ಕೀರ್ತನೆಗಳು, ಪ್ರಾರ್ಥನೆಗಳು, ಒಬ್ಬ ಮುಸಲ್ಮಾನನ ಆದ್ಯ ಕರ್ತವ್ಯವಾದ 5 ಹೊತ್ತಿನ ನಮಾಜಿನ ಮಹತ್ವದ ಬಗ್ಗೆ ಅರಿವು ನೀಡುವುದು ಮತ್ತು ಅನುಷ್ಠಾನಗೊಳಿಸಲು ಸುಸಜ್ಜಿತ ಸ್ಥಳ ಇವೆಲ್ಲವನ್ನ ಒಳಗೊಂಡಿರುವಂತಹ ಶಿಕ್ಷಣ ಸಂಸ್ಥೆಯಾಗಿರುವ ಪೀಸ್ ಸ್ಕೂಲ್ ಬೊಳುಬೈಲು ಅವರವರ ಪದ್ಧತಿ ಮತ್ತು ಆಚರಣೆಗೆ ಪರಿಪೂರ್ಣ ಸ್ವತಂತ್ರ ನೀಡಿಕೊಂಡು ಸರ್ವರಿಂದಲೂ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಪಾತ್ರವಾಗುತ್ತಿದೆ. ರಾಷ್ಟ್ರೀಯ ಹಬ್ಬ, ಶಾಲಾ ವಾರ್ಷಿಕೋತ್ಸವ, ವಿವಿಧ ಕಾರ್ಯಕ್ರಮಗಳು, ಆಟೋಟ ಸ್ಪರ್ಧೆಗಳು, ವಿಶೇಷವಾಗಿ ವಿದ್ಯಾರ್ಥಿಗಳ ಆತ್ಮರಕ್ಷಣೆ ಮತ್ತು ಶಾರೀರಿಕ ರಕ್ಷಣೆ ಕಾಪಾಡಿಕೊಳ್ಳಲು ನುರಿತ ಮಾಸ್ಟರ್ ರವರಿಂದ ಕರಾಟೆ ತರಬೇತಿಯನ್ನ ನೀಡಲಾಗುತ್ತದೆ. sullia ತಾಲೂಕಿನ ವಿವಿಧ ಭಾಗವಾದ ಕೇರಳ, ಕೊಡಗು ಗಡಿಭಾಗದಿಂದ ಬರುತ್ತಿರುವ ವಿದ್ಯಾರ್ಥಿಗಳನ್ನ ಕರೆತರಲು ವಾಹನಗಳ ವ್ಯವಸ್ಥೆ, ಸಂಸ್ಥೆಯ ವಿವಿಧ ವಾಹನಗಳಿಗೆ ಉತ್ತಮ ನಡತೆಯ ಚಾಲಕರು, ಜಾತಿ ಮತ್ತು ಭೇದವಿಲ್ಲದೆ ಶಿಕ್ಷಕರ ಹೊಂದಾಣಿಕೆ, ಶಾಲೆಯನ್ನ ಮುನ್ನಡೆಸುವ ಉತ್ತಮ ಪ್ರಾಂಶುಪಾಲರು, ಶಾಲೆಯ ಪರಿಪೂರ್ಣ ಅಭಿವೃದ್ಧಿಗೆ ಸಹಕರಿಸುತ್ತಿರುವ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಇಲ್ಲಿಯ ಮತ್ತೊಂದು ಹೆಮ್ಮೆ.
ಇದೀಗ ಈ ಶಿಕ್ಷಣ ಸಂಸ್ಥೆಯಲ್ಲಿ 2024-25ನೇ ಸಾಲಿನ ದಾಖಲಾತಿ ಪ್ರಾರಂಭಗೊಂಡಿದ್ದು, ನೀವು ನಿಮ್ಮ ಮಕ್ಕಳ ಉತ್ತಮ ಜೀವನಕ್ಕೆ ಬೆಸ್ಟ್ ಡಿಸಿಷನ್ ಆಗಿ ಪೀಸ್ ಸ್ಕೂಲ್ ಬೊಳುಬೈಲನ್ನ ಆಯ್ಕೆ ಮಾಡಬಹುದು.
ಸ್ಕೂಲು ಯಾವ ಸಂಘಟನೆದಲ್ಲ, ನಮ್ಮ ಸ್ವಂತ ಸ್ಕೂಲು. ಎಲ್ಲ ಮುಸ್ಲಿಂ ಸಮಾಜದ ಎಲ್ಲ ವರ್ಗದವರು ಇಲ್ಲಿ ಬಂದು ಕಲೀತಾರೆ. ಎಲ್ಲ ವರ್ಗದ ಟೀಚರ್ಸ್ ಇಲ್ಲಿ ಪಾಠ ಮಾಡ್ತಾರೆ. ಇಲ್ಲಿ ಬರೋ ಪೇರೆಂಟ್ಸಿಗೆ ಮತ್ತು ಇದು ಮಕ್ಕಳಿಗೆ ಅವರಿಗೆ ಗೊತ್ತುಂಟು ಇಲ್ಲಿ ಎಂತ ಮಾಡ್ತಾರೆ, ಹೇಗೆ ಕಲಿಸ್ತಾರೆ, ಎಷ್ಟು ಶಿಸ್ತುಬದ್ಧವಾಗಿ ಕಲಿಸ್ತಾರೆ, ಒಳ್ಳೆ ಸಿಸ್ಟಮೆಟಿಕ್ಕಾಗಿ ಒಳ್ಳೆ ಎಲ್ಲ ಕಡೆಯಲ್ಲಿ ಹೋದರೂ ಇವರು ಒಳ್ಳೆ ಶಿಸ್ತಲ್ಲಿ ಇರ್ತಾರೆ.
ತಗೊಳ್ಳಿಕ್ಕೆ ಅವರಿಗೆ ಸ್ವಲ್ಪ ಈಸಿ ಆಗ್ತದೆ. ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೋಗುದು. ಮತ್ತು ಇಲ್ಲಿ ಯಾವುದೇ ತಾರತಮ್ಯ ಇರುವುದಿಲ್ಲ. ನಮಾಜ್ ಅದೇ ಕೃತ್ಯ ಕರೆಕ್ಟ್ ಟೈಮಲ್ಲಿ ಒಂದು ಯಾವುದೇ ಈಗ ನಮ್ಮ ಇದರಲ್ಲಿ ಇಸ್ಲಾಮಲ್ಲಿ ಅಂದರೆ ನಮಾಜಿಗೆ ಬಹಳ ಪ್ರಾಮುಖ್ಯತೆ ಇರುವುದು. ಆದ ಕಾರಣ ನಮ್ಮದು ಇಲ್ಲಿ ಲೊಹರು ನಮಾಜ್ ಬರ್ತದೆ. ಅದರಲ್ಲಿ ಅವರಿಗೆ ಕರೆಕ್ಟ್ ಇಮಾಮ್ ಜಮಾತಾಗಿ ನಮಾಜ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಬೇರೆ ದುವಾಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ, ಅದರಲ್ಲಿ ಸಹ ದುವಾ ಮಾಡಿ ಊಟ ಮಾಡುವುದು ಎಲ್ಲ ಒಳ್ಳೆ ಸಿಸ್ಟಮೆಟಿಕಲ್ಲಿ ನಾವು ಹೋಗ್ತಾ ಇದ್ದೇವೆ ದೇವರ ದಯದಿಂದ. ಈಗ ಸೆವೆಂತ್ವರೆಗೆ ಆಗಿದೆ. ನೆಕ್ಸ್ಟ್ ಇನ್ಶಾ ಅಲ್ಲಾ ಏಯ್ತ್ ಮತ್ತು ಹಿಫ್ಲ್ ಸಹ ಹಾಗೆ. ಈಗ ನಾವು ನೆಕ್ಸ್ಟ್ ಇಯರ್ ಈಗ ಹಿಫ್ಲ್ LKGಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಒಂದು 10th ಆಗುವಾಗ ಒಂದು 30 ಜುಜ್ ಹಿಫ್ಲ್ ಆಗಬೇಕು ಅಂತೇಳಿ ನಮ್ಮ ಇಲ್ಲಿನ ಸ್ಥಾಪಕ ಅಧ್ಯಕ್ಷರ ಕನಸನ್ನು ನನಸು ಮಾಡಬೇಕು ಅಂತೇಳಿ ನಾವೆಲ್ಲ.
ಈ ಸ್ಕೂಲ್ ಮುಖ್ಯೋಪಾಧ್ಯಾಯನಾಗಿ ನಾನು ಸುಮಾರು ಹಿಂದಿನ 4 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ಅಲ್ಹಮ್ದುಲಿಲ್ಲಾ, ಅಲ್ಲಾಹನ ಅಪಾರ ಅನುಗ್ರಹಗಳಿಂದ ಈ ಒಂದು ಶಿಕ್ಷಣ ಸಂಸ್ಥೆಯು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಒಂದು ಸಮತೋಲಿತ ರೀತಿಯಲ್ಲಿ ಮಕ್ಕಳಿಗೆ ಅತ್ಯುತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ಒದಗಿಸುತ್ತಾ ಬಂದಿರುತ್ತದೆ. ನಮ್ಮ ಈ ಶಾಲೆಯಲ್ಲಿ ಮುಸ್ಲಿಂ ಸಮುದಾಯದ ಎಲ್ಲ ವರ್ಗಗಳಿಗೂ ಒಳಪಟ್ಟಂತಹ ಮಕ್ಕಳು ಶಾಲೆಗೆ ಬರುತ್ತಿದ್ದು, ಅವರಿಗೆ ಯಾವುದೇ ರೀತಿಯ ವರ್ಗೀಯವಾದ ವಿಷಯಗಳು ಬೋಧಿಸದೆ ಅತ್ಯುತ್ತಮ ರೀತಿಯ ಒಂದು ಶಿಕ್ಷಣ ಮತ್ತು ಅವರಲ್ಲಿ ಅವರು ಅಳವಡಿಸಬೇಕಾದಂತಹ ಆ ಮೌಲ್ಯಗಳನ್ನು ಮಾತ್ರ ನಾವು ಒತ್ತನ್ನು ನೀಡುತ್ತಾ, ಮುಂದೆ ಅವರು ಬೆಳೆದಾಗ ಒಂದು ಸಮಾಜದಲ್ಲಿ ಪ್ರತಿಯೊಬ್ಬರೊಂದಿಗೆ ಅತ್ಯುತ್ತಮ ರೀತಿಯಲ್ಲಿ ಬೆರೆದು ಅವರು ಜೀವನ ಸಾಗಿಸುವಂತಹ ರೀತಿಯಲ್ಲಿ ನಾವು ಅವರಿಗೆ ಶಿಕ್ಷಣವನ್ನು ನೀಡುವಲ್ಲಿ ಪ್ರಯತ್ನ ಮಾಡುತ್ತಿದ್ದೇವೆ. ಈ ಒಂದು ಶಾಲೆಯು ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದು, ಅದೇ ರೀತಿ ಧಾರ್ಮಿಕ ಅಲ್ಪಸಂಖ್ಯಾತ ಶಾಲೆ ಎಂದು ಮಾನ್ಯತೆ ಪಡೆದು ವಿದ್ಯಾರ್ಥಿಗಳಿಗೆ ಹೇಗೆ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಮೌಲ್ಯಗಳನ್ನು ಅವರು ಅಳವಡಿಸಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಒಂದು ಪ್ರಮುಖವಾದ ವಿಚಾರವಾದ ನಮಾಜ್ ಅನ್ನು ಅವರು ಹೇಗೆ ನಿರ್ವಹಿಸಬೇಕು, ಅವರು ಜೀವಂತಪ್ರಾಯವಾಗಿ ಒಂದು ಆ ನಮಾಜ್ ಅನ್ನು ತಮ್ಮ ಇಡೀ ಜೀವನದಲ್ಲಿ ರೂಢಿಸಿಕೊಂಡು ಅದರಿಂದ ಅವರು ಕಲಿಯಬೇಕಾದ ಆ ಪಾಠಗಳನ್ನು ಹೇಗೆ ಜೀವಂತ ಪರ್ಯ ಅವರು ರೂಢಿಸಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ನಾವು ಬೋಧಿಸುತ್ತೇವೆ.